ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ bhargavi LLB serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಸಂಧ್ಯಾ ಮತ್ತು ಭಾರ್ಗವಿ ಇಬ್ಬರು ಕೂಡ ಪ್ರತಾಪ್ ಸರ್ನ ಮಾತಾಡಿಸ್ಕೊಂಡು ಇಲ್ಲಿ ಅರ್ಜುನ್ಗೋಸ್ಕರ ಕಾಯ್ತಾ ಇರ್ತಾರೆ. ಪಾಪ ಭಾರ್ಗವಿ ಕಾಲ್ ಮಾಡಿದ್ರು ಕೂಡ ಅರ್ಜುನ್ಗೆ ಪಿಕ್ ಮಾಡೋಕೆ ಆಗ್ತಾ ಇರೋದಿಲ್ಲ. ಯಾಕೆ ಅಂದರೆ ಬೃಂದ ಬೇಕು ಅಂತಲೇ ಅರ್ಜುನ್ ಫೋನ್ನ ಇಸ್ಕೊಂಡು ಭಾರ್ಗವಿ ಫೋನ್ ಬಂದಿದ ತಕ್ಷಣ ಸೈಲೆಂಟ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಸಂಧ್ಯಾ ಕೂಡ ತುಂಬ ಭಯ ಪಡ್ಕೊಂಡು ಭಾರ್ಗವಿ ಅಕ್ಕ ಅರ್ಜುನ್ ಅಣ್ಣನ ಜೊತೆ ನನ್ನನ್ನು ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅರ್ಜುನ್ ಅಣ್ಣ JP ಮಗ ಅಂತ ಇವ್ರಿಗೆ ಗೊತ್ತಿಲ್ಲ. ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು, ಅಕ್ಕ ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ, ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿದಾಗ, ಅಯ್ಯೋ ಸಂಧ್ಯಾ ನೀನೇನು ಭಯ ಪಡೋ ಅವಶ್ಯಕತೆ ಇಲ್ಲ, ನೋಡು ನಾಳೆ ಒಂದು ದಿನ ಮಾತ್ರ ನೀನು ಸೇಫಾಗಿರಬೇಕು, ನಾಡಿದ್ದು ಹೇಗಿದ್ರೂ ಕೂಡ ಕೋರ್ಟಲ್ಲಿ ಕೇಸಿದೆ, 80% ನಾವು ಕೇಸ್ನ ಗೆದ್ದಾಗಿದೆ, ಆ ವಿಕ್ಕಿ ಕೂಡ ನಿನ್ನ ಹೆಸರನ್ನ ಬಾಯಿ ಬಿಟ್ಟಿದ್ದಾನೆ, ಆ ಪಾಪಿಗೆ ಜೈಲಿಗೆ ಕಳಿಸೋದಂತೂ ಗ್ಯಾರಂಟಿ, ಆದರೆ ಅಲ್ಲಿ ತನಕ ನಿನ್ನನ್ನು ಹುಷಾರಾಗಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಹೇಳಿದಾಗ ಆಗಲ್ಲ ಅಕ್ಕ ಅಂತ ಹೇಳ್ಬಿಟ್ಟು ಸಂಧ್ಯಾ ಭಾರ್ಗವಿ ಮಾತಾಡ್ತಾ ಇರ್ತಾರೆ.
ಅದೇ
ಅದೇ ಟೈಮ್ಗೆ ರೀತು ಕೂಡ ಇಲ್ಲಿ ಸಂಧ್ಯನ ಸಾಯಿಸ್ಬೇಕು ಅಂತ ಡೀಲ್ ಕೊಟ್ಟಿರ್ತಾಳೆ. ಹಾಗೆ ವಿಕ್ಕಿ ಕೂಡ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ಬರನ್ನು ಕೂಡ ಮುಗಿಸ್ಬೇಕು ಅಂತ ರೌಡಿಗಳಿಗೆ ಫೋಟೋನ ಸೆಂಡ್ ಮಾಡಿರ್ತಾನೆ. ಅವರು ಇವಾಗ ಭಾರ್ಗವಿ ಮತ್ತೆ ಸಂಧ್ಯನ ನೋಡ್ಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಅವರು ಇವರೇ ಕಣೋ ಅಂತ ಹೇಳಿ ಶೂಟ್ ಮಾಡೋಕೆ ರೆಡಿ ಆಗು ಅಂತ ಹೇಳ್ತಾರೆ. ಜೊತೆಗೆ ಶೂಟರ್ ಕೂಡ ಕರ್ಕೊಂಡು ಬಂದಿರ್ತಾರೆ. ಅವನು ಕೂಡ ಇಲ್ಲಿ ಪಾಯಿಂಟ್ ಮಾಡಿ ಭಾರ್ಗವಿ ಮತ್ತೆ ಸಂಧ್ಯನ ಶೂಟ್ ಮಾಡಬೇಕು ಅಂತ ನೋಡ್ತಾನೆ. ಅದು ಸಡನ್ ಆಗಿ ಪಕ್ಕಕ್ಕೆ ಹೋಗಿ ಶೂಟ್ ಆಗಿಬಿಡುತ್ತೆ. ಆವಾಗ ಭಾರ್ಗವಿ ಕೂಡ ಅದನ್ನು ನೋಡ್ಬಿಟ್ಟು ಫುಲ್ ಶಾಕ್ ಆಗ್ತಾಳೆ. ಸಂಧ್ಯಾ ನಾವಿಲ್ಲಿರೋದು ಸೇಫ್ ಅಲ್ಲ ಸಂಧ್ಯಾ, ಆದಷ್ಟು ಬೇಗ ಇಲ್ಲಿದ್ದ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಪಾಪ ಭಾರ್ಗವಿ ಸಂಧ್ಯನ ಕರ್ಕೊಂಡು ಅಲ್ಲಿದ್ದ ಓಡೋಕೆ ಶುರು ಮಾಡ್ತಾರೆ.
ಅದೇ.
ಅದೇ ಟೈಮ್ಗೆ ಈ ಕಡೆ ಅರ್ಜುನ್ ಕೂಡ ತುಂಬ ಗಾಬರಿ ಮಾಡ್ಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. JP ಕೂಡ ಬಂದ್ಬಿಟ್ಟು ಅರ್ಜುನ್ ಮುಹೂರ್ತ ಮೀರ್ತಾ ಇದೆ, ಬಾ ಮದುವೆ ಮಂಟಪದಲ್ಲಿ ಕುತ್ಕೋ ಅಂತ ಹೇಳಿದಾಗ, ಡ್ಯಾಡ್ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾನೆ. ಅಲ್ಲ ಮದುವೆ ಮುಹೂರ್ತ ಹತ್ರ ಇದೆ ತಾನೇ, ಇವಾಗ ಮಾತಾಡೋವಂಥದ್ದು ಏನಿದೆ ನಿನಗೆ, ಮದುವೆ ಆದಮೇಲೆ ಎಲ್ಲ ಮಾತಾಡೋಣ ಅಂತ ಹೇಳ್ತಾನೆ. ಇಲ್ಲ ಡ್ಯಾಡ್ ಇದು ತುಂಬ ಇಂಪಾರ್ಟೆಂಟು, ನಾನು ಇವಾಗಲೇ ಮಾತಾಡಬೇಕು ಅಂತ ಹೇಳ್ತಾನೆ. ಏನು ನಿಂದು ಅಂತ ಹೇಳಿದಾಗ, ಡ್ಯಾಡ್ ನಾನು ವಂದನನ ಮದುವೆ ಆಗೋದಿಲ್ಲ ಅಂತ ಹೇಳ್ತಾನೆ. ಏನು ಮಾತಾಡ್ತಾ ಇದೀಯ ಅಂತ ನಿನಗೆ ಮೈ ಮೇಲೆ ಪ್ರಜ್ಞೆ ಇದೆನಾ ಅಂತ ಹೇಳಿದಾಗ, ಹೌದು ಡ್ಯಾಡ್ ನನಗೆ ವಂದನ ಮೇಲೆ ಯಾವುದೇ ಫೀಲಿಂಗ್ಸ್ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಈ ಮದುವೆ ಆಗೋಕ್ಕಾಗೋದಿಲ್ಲ ಅಂತ ಹೇಳಿದಾಗ JP ಕೋಪ ಮಾಡಿಕೊಂಡು ಹೊಡಿಬೇಕು ಅಂತ ಹೋಗ್ತಾರೆ. ಆವಾಗ ಶಕ್ತಿ ಪ್ರಸಾದ್ ಬಂದ್ಬಿಟ್ಟು JP ನೀನು ಸ್ವಲ್ಪ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾನೆ. ಯಾಕೆ ಮದುವೆ ಆಗೋದಿಲ್ಲ ಅಂತ ಕೋಪ ಮಾಡಿಕೊಂಡು ಕೇಳ್ತಾನೆ. ಅಲ್ಲ ಅರ್ಜುನ್, ನಿನ್ನ ಮತ್ತೆ ವಂದನ ಎಂಗೇಜ್ಮೆಂಟ್ ಕೂಡ ಆಗಿದೆ, ಇಬ್ಬರದ್ದು ಸದ್ಯದಲ್ಲೇ ಮದುವೆ ಮಾಡ್ತೀವಿ ಅಂತ ಹೇಳಿದ್ದೀವಿ ಅಲ್ವಾ ಅಂತ ಹೇಳಿದಾಗ, ನೋಡಿ ಅಂಕಲ್ ವಂದನ ಹತ್ರ ನಾನು ತುಂಬ ಸಲ ಮಾತಾಡಿದ್ದೀನಿ, ಅವಳಂದರೆ ನನಗೆ ಇಷ್ಟ ಇಲ್ಲ, ಅವಳ ಮೇಲೆ ನನಗೆ ಯಾವುದೇ ಫೀಲಿಂಗ್ಸ್ ಇಲ್ಲ ಅಂತ ಹೇಳಿದ್ದೀನಿ, ಆದರೆ ನಿಮ್ಮ ಮಗಳು ಅದನ್ನು ಅರ್ಥ ಮಾಡ್ಕೋಬೇಕು ಅಲ್ವಾ ಅಂದಿದ ತಕ್ಷಣ ಅರ್ಜುನ್ ಅಂತ ಇಲ್ಲಿ JP ಕಿರ್ಚ್ಕೊಂಡು ಬಿಡ್ತಾನೆ. ಹೌದು ಡ್ಯಾಡ್, ಯಾವುದೇ ಕಾರಣಕ್ಕೂ ನಾನು ಈ ಮದುವೆನ ಆಗ್ತಾ ಇಲ್ಲ, ಯಾಕೆ ಅಂದರೆ ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ನನ್ನ ಜೀವನದಲ್ಲಿ ಮದುವೆ ಅಂತ ಆದರೆ ನಾನು ಅದೇ ಹುಡುಗಿನ ಮದುವೆ ಆಗೋದು ಅಂದಿದ ತಕ್ಷಣ JP ಮತ್ತು ಶಕ್ತಿ ಪ್ರಸಾದ್ ಇಬ್ಬರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಈ ಕಡೆ ಬೃಂದಾಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ.
ಅದೇ ಟೈಮ್ಗೆ ಈ ಕಡೆ ಭಾರ್ಗವಿ ಕೂಡ ಸಂಧ್ಯಾನ ಕರ್ಕೊಂಡು ಓಡೋಕೆ ಶುರು ಮಾಡ್ತಾಳೆ. ಕೈಯಲ್ಲಿರೋ ಎಲ್ಲ ಲಾಂಗು ಮಚ್ಚುನ ಪಾಪ ಭಾರ್ಗವಿ ಮೇಲೆ ಎಸಿತಾ ಇರ್ತಾರೆ. ಹೇಗಾದರೂ ಮಾಡಿ ಸಂಧ್ಯಾನ ಕಾಪಾಡ್ಕೋಬೇಕು, ಅವಳು ನನ್ನ ಜವಾಬ್ದಾರಿ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲ ರೌಡಿಗಳು ಕೂಡ ಇಲ್ಲಿ ಭಾರ್ಗವಿನ ಲಾಕ್ ಮಾಡಿಬಿಡ್ತಾರೆ. ಹಾಗಿದ್ರೆ ಭಾರ್ಗವಿನ ಕಾಪಾಡೋಕೆ ಯಾರು ಬರ್ತಾರೆ ಅಂತ ನೋಡಬೇಕು. ಈ ಕಡೆ ಅರ್ಜುನ್ ಬೇರೆ ದೇವಸ್ಥಾನದಲ್ಲಿ ಸಿಗಾಕೊಂಡಿದ್ದಾನೆ. ಅವನು ಅಲ್ಲಿದ್ದ ಬರೋದಂತೂ ತುಂಬಾ ಕಷ್ಟ. ಹಾಗಿದ್ರೆ ನಿಜವಾಗ್ಲೂ ಕೂಡ ಭಾರ್ಗವಿನ ಯಾರು ಕಾಪಾಡ್ತಾರೆ ಅನ್ನೋದೇ ತುಂಬ ದೊಡ್ಡ ಟ್ವಿಸ್ಟ್ ಆಗಿದೆ. ಇದಿಷ್ಟು ನಾಳಿನ ಸಂಚಿಕೆಯ promo. Thank you so much everyone.